ಬಬಲ್ ಗಮ್ ಬಳಸಿ ದರ್ಗಾ ಹುಂಡಿ ಹಣ ಕಳ್ಳತನ, ಹಣ ಕದ್ದಿರುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಆಗ್ರಹ. ಸಾಮಾನ್ಯವಾಗಿ ಹುಂಡಿ ಕಳ್ಳರು, ಮನೆಗಳ್ಳರು, ಚೈನ್ ಕಳ್ಳರು ಹೀಗೆ ಸಾಕಷ್ಟು ಕಳ್ಳತನ ಪ್ರಕರಣಗಳನ್ನ ನೋಡಿರುತ್ತೇವೆ. ಆದರೆ Chintamani ತಾಲೂಕಿನ ದರ್ಗಾ ಒಂದರಲ್ಲಿ ಬಬಲ್ ಗಮ್ ಹಾಗೂ ಅಗರಬತ್ತಿ ಬಾಕ್ಸ್ಗಳನ್ನ ಬಳಸಿ ಹುಂಡಿ ಹಣ ಕಳ್ಳತನ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದ ಹಜ್ರತ್ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಬಾಬಾ ದರ್ಗಾದಲ್ಲಿ ಕಳೆದ ಒಂದು ವರ್ಷದಿಂದ ಅನಾಧಿಕೃತವಾಗಿ ವ್ಯಕ್ತಿಗಳು ಧಾರ್ಮಿಕ ಕಾರ್ಯಗಳನ್ನ ನಿರ್ವಹಿಸಿ ಬಿಟ್ಟಿದ್ದು ಎಂಬ ವಿಷಯ ಬೆಳಕಿಗೆ ಬಂದಿದೆ. ಈ ದರ್ಗಾದಲ್ಲಿ ಹಣ ಕಳವು ನಡೆದಿರುವ ಶಂಕೆಯೂ ವ್ಯಕ್ತವಾಗಿದೆ. ಇಂದಿನ ಒಂದು ವರ್ಷದಿಂದ ದರ್ಗಾದಲ್ಲಿ ಮೆಹಬೂಬ್ ಎಂಬ ಆತ ಮತ್ತು ಅವರ ಕುಟುಂಬದವರು ಕಾರ್ಯನಿರ್ವಹಿಸುತ್ತಿದ್ದು, ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನಿಂದ ಯಾವುದೇ ಅಧಿಕೃತ ನೇಮಕಾತಿ ದಾಖಲಾತಿಗಳಿಲ್ಲದೆ ಕೆಲಸ ಮಾಡುತ್ತಿದ್ದರು. ಈ ಬಗ್ಗೆ Chikkaballapur ಜಿಲ್ಲಾ ವಕ್ಫ್ ಬೋರ್ಡ್ ಅಧಿಕಾರಿಗಳು ಮತ್ತು ದರ್ಗಾ ಸಮಿತಿ ಯಾವುದೇ ಕ್ರಮ ಕೈಗೊಳ್ಳದೆ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ. ಇದರಿಂದ ದರ್ಗಾದಲ್ಲಿ ಹುಂಡಿಯ ಹಣ ಕಳವು ಶಂಕೆ ಉಂಟಾಗಿದ್ದು, ಈ ಕುರಿತು Chikkaballapur ಜಿಲ್ಲಾ ವಕ್ಫ್ ಬೋರ್ಡ್ಗೆ ಸ್ಥಳೀಯರು ಪತ್ರ ಬರೆದಿದ್ದಾರೆ. ಇದರಂತೆ ವಕ್ಫ್ ಬೋರ್ಡ್ ಅಧಿಕಾರಿಗಳು ಹುಂಡಿ ಎಣಿಕೆ ಕಾರ್ಯಕ್ಕೆ ಕಳೆದ ದಿನ ಮುಂದಾಗಿದ್ದಾರೆ. ಆದರೆ ಎಣಿಕೆ ವೇಳೆ ಹುಂಡಿಯೊಳಗೆ ಅಗರಬತ್ತಿ ಬಾಕ್ಸ್ಗಳು, ಬಬಲ್ ಗಾಮ್ಗಳು ಕಂಡುಬಂದಿದ್ದು, ಇವುಗಳನ್ನ ಹಣ ಕಳವು ಮಾಡಲು ಬಳಸಿದ್ದಾರೆ ಎಂಬ ಶಂಕೆ ವ್ಯಕ್ತವಾಗುತ್ತಿದೆ. ಸದ್ಯ ಇಂತಹ ವಸ್ತುಗಳನ್ನ ಬಳಕೆ ಮಾಡಿ ಸುಮಾರು 2 ಲಕ್ಷ ಹಣ ಲೂಟಿ ಮಾಡಿದ್ದಾರೆ ಎಂದು ತಿಳಿದು ಬರುತ್ತಿದ್ದು, ಘಟನೆ ಬಗ್ಗೆ ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಕೂಡಲೇ ಸಂಪೂರ್ಣ ತನಿಖೆ ನಡೆಸಿ ಹೊಣೆಗಾರರನ್ನ ಗುರುತಿಸಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದ್ದಾರೆ.